ಇನ್ನು ಈ ಒಂದು ವಸ್ತುವನ್ನು ನೀವು ವ್ಯಾಪಾರ ಮಾಡುವಂಥ ಸ್ಥಳದಲ್ಲಿ ಇಟ್ಟಿದ್ದೇ ಆಯಿತು ಅಂತಂದರೆ ಗಲ್ಲ ಪೆಟ್ಟಿಗೆ ತುಂಬಿ ಹೋಗುತ್ತದೆ. ಈ ವಸ್ತುವನ್ನು ನೀವು ಮನೇಲಿಟ್ಟು ಅಂತಂದರೆ ಗಲ್ಲ ಪೆಟ್ಟಿಗೆ ತುಂಬೋದಲ್ಲದೆ ನಿಮ್ಮ ಮನೆಯಲ್ಲಿ ಒಡವೆ ಈಗ ಒಂದು ಗ್ರಾಮ್ಗೆ ಹನ್ನೊಂದರ ಹನ್ನೆರಡು ಸಾವಿರ ಹದಿಮೂರು ಸಾವಿರ ರೂಪಾಯಿವರೆಗೂ ಆಗಿದೆ ಚಿನ್ನದ ರೇಟ್. ಅಂಥದ್ರಲ್ಲಿ ನಿಮಗೆ ಒಡವೆ ಬರುತ್ತೆ ಅಂದರೆ ನೀವು ನಂಬ್ತೀರಾ? ಖಂಡಿತವಾಗ್ಲೂ ನಂಬಲೇಬೇಕು. ಆದರೆ ಈ ಎರಡು ವಸ್ತುವನ್ನು ನೀವು ಇಡಲೇಬೇಕು. ಈ ವಸ್ತುವನ್ನು ನೀವು ಗಲ್ಲಾ ಪೆಟ್ಟಿಗೆ ಅಥವಾ ಬೀರುವಿನಲ್ಲಿ ಇಡ್ತು ಅಂತಂದರೆ ತುಂಬ ಚೆನ್ನಾಗಾಗತ್ತೆ, ಅನುಕೂಲ ಆಗುತ್ತೆ. ಅದು ಯಾವ ವಸ್ತು ಅಂತ ತಿಳಿಸ್ಕೊಡ್ತೀನಿ. ಇನ್ನು ಅನೇಕ ರೀತಿಯಂಥ ಅದ್ಭುತವಂತ ವಿಚಾರ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು Vinayyogi Guruji ಅಂತ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಡಿ. ಹಣ ಮತ್ತು ಜನವಶೀಕರಣದ ಆನ್ಲೈನ್ ಕ್ಲಾಸನ್ನು ಮಾಡ್ತಾಯಿದ್ದೀನಿ. ಈ ಒಂದು ಆನ್ಲೈನ್ ಕ್ಲಾಸಲ್ಲಿ ಹೇಗೆ ನಾವು ದುಡ್ಡನ್ನು ಆಕರ್ಷಣೆ ಮಾಡುವಂಥದ್ದು, ಎಷ್ಟು ದುಡ್ಡು ಖರ್ಚು ಮಾಡಿದ್ರೂ ಕೂಡ ನಮಗೆ ದುಡ್ಡು ಬರ್ತಾನೇ ಇರಬೇಕು. ಮತ್ತು ಜನ ದುಡ್ಡು ಖರ್ಚಾಯಿತು ಅಂತಂದರೆ ಜನ ನಮಗೆ ದುಡ್ಡು ಕೊಡಬೇಕು. ವ್ಯಾಪಾರ ಮಾಡಿನೋ ಅಥವಾ ಇನ್ನೇ ನಿಮ್ಮ ಒಂದು ಕಲೆ ಟ್ಯಾಲೆಂಟು ತೋರಿಸಿ ಅಥವಾ ಹೇಗೋ ನಿಮಗೆ ದುಡ್ಡು ಬರಬೇಕು. ಜನ ವಶೀಕರಣ, ಎಲ್ಲರೂ ಕೂಡ ನಿಮ್ಮ ಮಾತನ್ನು ಕೇಳಬೇಕು. ಜನ ವಶೀಕರಣ ಆಯಿತು ಅಂದ್ರೆ ಧನ ವಶೀಕರಣ, ಧನ ವಶೀಕರಣ ಆಯಿತು ಜನ ವಶೀಕರಣ. ಒಂದ್ಸರಿ ಹಣ ವಶೀಕರಣದ ಒಂದು ಆನ್ಲೈನ್ ಕ್ಲಾಸನ್ನು ಮಾಡಿದೆ. ಈ ಸರಿ ಹಣ ಮತ್ತು ಜನ ವಶೀಕರಣದ ಆನ್ಲೈನ್ ಕ್ಲಾಸನ್ನು ಮಾಡ್ತಾಯಿದ್ದೀನಿ. ಖಂಡಿತ ಮಿಸ್ ಮಾಡದೆ ನೀವೆಲ್ಲರೂ ಕೂಡ ಈ ಒಂದು ಕ್ಲಾಸ್ಗೆ ಜಾಯ್ನ್ ಆಗಿ. ಹೇಗೆ ದುಡ್ಡು ಬರು ಬರಬೇಕು, ಹೇಗೆ ದುಡ್ಡನ್ನು ಅಟ್ರಾಕ್ಟ್ ಮಾಡಬೇಕು, ಸುಮ್ಮನೆ ಕೂತಿದ್ರೂ ಕೂಡ ಮೈಂಡನ್ನು ಓಡಿಸಿ ದುಡ್ಡು ಬರೋ ಹಾಗೆ ಮಾಡ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಅಲ್ಲ. ಮರೆಯದೆ ಈ ಒಂದು ಅದ್ಭುತವಾದಂಥ ಒಂದು ಆನ್ಲೈನ್ ಕ್ಲಾಸ್ಗೆ ನೀವು ಜಾಯ್ನ್ ಆಗಿ. ಗೊತ್ತಲ್ಲ, ಅದರ ಹೆಚ್ಚಿನ ಮಾಹಿತಿಗೆ ನಮ್ಮ ಒಂದು ಆಫೀಸ್ಗೆ ಕಾಂಟ್ಯಾಕ್ಟ್ ಮಾಡಿ. ತುಂಬ ಅದ್ಭುತವಾದಂಥದ್ದು ದುಡ್ಡು. ಈ ಒಂದು ಕ್ಲಾಸನ್ನು ನಾನು ಕಳೆದ ಬಾರಿಗೆ ಮಾಡಿದ್ದೆ, ಅದಕ್ಕಿಂತ ಅದ್ಭುತವಾದಂಥ ಒಂದು ಬೇರೆ ಬೇರೆ ವಿಚಾರಗಳಿರ್ತವೆ. ಒಂದು ಸರಿ ನಿಮಗೆ ದುಡ್ಡು ಬಂತು ಅಂತಂದರೆ ಇರೋ ದುಡ್ಡು ಖರ್ಚಾಗಬಾರ್ದು, ಡಬಲ್ಲು ತ್ರಿಬಲ್ ಆಗಬೇಕು. ಆ ಒಂದು ನೂರು ರೂಪಾಯಿ ಬಂತು ಅಂತಂದರೆ ಅಥವಾ ಒಂದು ಕೋಟಿ ಬಂತು ಅಂದರೆ ಮೂರು ಕೋಟಿ ಆಗಬೇಕು. ಆ ಒಂದು ಕೋಟಿ ನೀವು ಖರ್ಚು ಮಾಡೋಕೆ ಇನ್ನೂ ಎರಡು ಕೋಟಿ ಮನೇಲೇ ಇರಬೇಕು. ಆ ರೀತಿ ಒಂದು ಅದ್ಭುತವಾದಂಥ ಒಂದು ತಂತ್ರವನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ ಆನ್ಲೈನ್ ಕ್ಲಾಸಲ್ಲಿ. ಮತ್ತು ಇನ್ನೊಂದೇನು ಅಂತಂದರೆ, ಜನರನ್ನ ಯಾವ ರೀತಿ ವಶೀಕರಣ ಆಗಬೇಕು, ಯಾವ ರೀತಿ ಜನವಶೀಕರಣವನ್ನು ಯಾರಾಗಲೂ ಸದಾ ನಿಮ್ಮ ಮಾತನ್ನು ಕೇಳಬೇಕು ಅನ್ನೋದನ್ನು ಆನ್ಲೈನ್ ಕ್ಲಾಸಲ್ಲಿ ತಿಳಿಸ್ಕೊಡ್ತೀನಿ. ಹೆಚ್ಚಿನ ಮಾಹಿತಿ ನಮ್ಮ ಕ್ಲಾಸ್ಗೆ, ನಮ್ಮ ಆಫೀಸ್ಗೆ ಫೋನ್ ಮಾಡಿ. ನೋಡಿ, ವ್ಯಾಪಾರಸ್ಥರಿಗೆ ಏನಾಗಬೇಕು? ಚೆನ್ನಾಗಿ ವ್ಯಾಪಾರ ಆಗಬೇಕು. ವ್ಯಾಪಾರ ಆಗಬೇಕು ಅಂತಂದರೆ ವಶೀ ವಶೀಕರಣ ಆಗಬೇಕು, ಜನವಶೀಕರಣ ಆಗಬೇಕು. ಈ ಜನವಶೀಕರಣ, ಜನ ಬಂದರೆ ಸಾಕಾ?
ನೋಡಿ, ನಾನು ಈ ಎರಡು ವಸ್ತುವನ್ನು ಕೊಟ್ಟೆ, ಜೊತೆಗೆ ನನ್ನ ಒಂದು ಅಷ್ಟಲಕ್ಷ್ಮಿ ಯಂತ್ರವನ್ನು ನಾನೊಬ್ಬರು ವ್ಯಾಪಾರಿಗೆ ಕೊಟ್ಟೆ. ಅವ್ರು ಏನು ಹೇಳಿದ್ರು, ಗುರುಗಳೇ ಮೂರು ಜನ ಕೆಲಸ ಫಸ್ಟ್ ಬಂದ ತಕ್ಷಣ ನನ್ನ ಹತ್ರ, ಗುರುಗಳೇ ನನಗೆ ವ್ಯಾಪಾರ ಆಗ್ತಾಯಿಲ್ಲ, ಆಗ್ತಾಯಿದೆ, ದುಡ್ಡು ಚಾಕು ನಿಲ್ತಾ ಇಲ್ಲ, ಜಾಸ್ತಿ ವ್ಯಾಪಾರ ಆಗ್ತಾಯಿಲ್ಲ, ಮೂರು ಜನಕ್ಕೆ ನಾನು ಸಂಬಳ ಕೊಡಬೇಕು ಕೆಲಸದವ್ರನ್ನ, ಕೆಲಸದವ್ರಿಗೆ, ಮತ್ತು ತುಂಬ ಶ್ರಮ ಆಗ್ತಾಯಿದೆ, ಮತ್ತು ಆದಾಯ ತುಂಬ ಕಡಿಮೆ ಬರ್ತಾಯಿದೆ, ಏನು ಮಾಡಬೇಕು? ನಾನೇನು ಮಾಡಿದೆ, ಇದಕ್ಕೆ ಜನವಶೀಕರಣ ಧನವಶೀಕರಣ ಆಗಬೇಕು, ಜೊತೆಗೆ ಲಕ್ಷ್ಮಿ ಸ್ಥಿರವಾಗಿ ನಿಲ್ಲಬೇಕು. ಜನವಶೀಕರಣ ಧನವಶೀಕರಣ ಆಗಬೇಕು ಅಂದರೆ ನೀವು ಈ ಎರಡು ವಸ್ತುವನ್ನು ಇಡಿ, ಮತ್ತು ಲಕ್ಷ್ಮಿ ಸ್ಥಿರವಾಗಿ ನಿಲ್ಲಬೇಕು ಅಂತಂದರೆ ಅಷ್ಟಲಕ್ಷ್ಮಿ ಯಂತ್ರವನ್ನು ಇಡಿ ಅಂತ ಹೇಳಿದೆ. ಸಂತೋಷ ಅಂತ ಏನು ಮಾಡಿದ್ರು ಅವರು, ನಾನು ಕೊಟ್ಟಂತಹ ಒಂದು ಅಷ್ಟಲಕ್ಷ್ಮಿ ಯಂತ್ರವನ್ನು ತೆಗೆದುಕೊಂಡ್ರು, ಜೊತೆಗೆ ಈ ಎರಡು ವಸ್ತುವನ್ನು ಕೂಡ ಕೊಂಡುಕೊಂಡ್ರು. ಗೊತ್ತಿಲ್ಲ ನೋಡಿ, ಆ ಎರಡು ವಸ್ತುವನ್ನು ಇಟ್ಟು ಅಷ್ಟಲಕ್ಷ್ಮಿ ಯಂತ್ರವನ್ನು ಇಟ್ಟು ಪೂಜೆ ಮಾಡಿದ ನಂತರ ಒಂದು ಆರು ತಿಂಗಳು ವರ್ಷ ಒಂದು ವರ್ಷ ಆಯಿತು. ಒಂದು ವರ್ಷ ಆದಮೇಲೆ ಬಂದರು, ಗುರುಗಳೇ ನಾನು ಮೊದಲು ದಿನಕ್ಕೆ ನೂರು ಜನ ಬರ್ತಾಯಿದ್ರು ನನ್ನ ಅಂಗಡಿಗೆ, ಪ್ರಾವಿಷನ್ ಸ್ಟೋರ್ ಇಟ್ಟಿದ್ರು. ಈಗ ಬರದೇ ಹತ್ತು ಜನ ಗುರುಗಳೇ. ನಾನು ಮೂರು ಜನನ ಕೆಲಸಕ್ಕೆ ಇಟ್ಕೊಂಡಿದ್ದೆ, ಈಗ ಒಬ್ಬರನ್ನೇ ಕೆಲಸಕ್ಕೆ ಇಟ್ಕೊಂಡಿದ್ದೀನಿ. ಏನು ಮಾಡೋದು ಗುರುಗಳೇ, ನಿಮ್ಗೆ ಇನ್ನೂ ಅಭಿವೃದ್ಧಿ ಆಗಬೇಕು, ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಆಗಬೇಕು. ನನಗೆ ತಲೆ ಕೆಟ್ಟೋಯ್ತು, ಏನಪ್ಪ ಹಿಂಗಂತ ಇದ್ದಾರೆ, ಇಂಥ ಒಂದು ದೈವಶಕ್ತಿ ಪವರ್ಫುಲ್ ಆಗಿರೋಂಥ ವಸ್ತು ಕೊಟ್ಟಿದ್ದೀನಿ, ಎಂಥರ ಕೊಟ್ಟಿದ್ದೀನಿ ಹಿಂಗಂತ ಇದ್ದಾರಲ್ಲ. ಆಮೇಲೆ ನಾನು ಕೇಳಿದೆ, ಏನಾಯಿತು ಏನು ಅಂತ ಕೇಳಿದ್ದಕ್ಕೆ, ಗುರುಗಳೇ ನಾನು ಮೊದಲು ಚಿಕ್ಕ ಅಂಗಡಿ ಇಟ್ಕೊಂಡೆ, ಈ ವಸ್ತು ಮತ್ತು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡು ದೊಡ್ಡ ಅಂಗಡಿ ಪಕ್ಕದಲ್ಲಿರೋವಂಥ ಅಂಗಡಿನೂ ಕೂಡ ತೆಗೆದುಕೊಂಡು ಅದು ಗೋಡೆ ಮಧ್ಯೆ ಹೊಡೆದಕ್ಕೆ ದೊಡ್ಡ ಅಂಗಡಿ ಮಾಡಿದೆ. ಆವಾಗ ಒಂದೊಂದು ರೂಪಾಯಿ ತಗೋ ಒಂದೊಂದು ರೂಪಾಯಿ ಚಾಕ್ಲೇಟು ಬಿಸ್ಕೆಟು ಅಥವಾ ಒಂದೊಂದು ರೂಪಾಯಿ ಎರಡು ರೂಪಾಯಿ ಐದೈದು ರೂಪಾಯಿ ಹತ್ತು ರೂಪಾಯಿ ಇರುವಂಥವ್ರು ನೂರು ಜನ ಬರ್ತಾಯಿದ್ರು. ನಂಗೆ ಸಿಕ್ಕಿದ್ದು ಒಂದು ರೂಪಾಯಿ ಲಾಭ ಅಂತ ಇತ್ತು, ಎರಡು ರೂಪಾಯಿ ಲಾಭ ಅಂತ ಇನ್ನೂರಿಂದ ಐನೂರು ರೂಪಾಯಿ ಸಾವಿರ ರೂಪಾಯಿ ಅಥವಾ ಒಂದೂವರೆ ಸಾವಿರ ರೂಪಾಯಿವರೆಗೂ ಲಾಭ ಆಗ್ತಿತ್ತು ಪ್ರತಿದಿನ. ಮತ್ತು ಖರ್ಚು ಸಿಕ್ಕಾಪಟ್ಟೆ ಆಗ್ತಾಯಿತ್ತು, ಯಾಕಂದರೆ ಮೂರು ಜನಕ್ಕೆ ಕೆಲಸ ಕೊಡಬೇಕಾಯ್ತು. ಈಗ ಅಂಗಡಿನ ದೊಡ್ಡದು ಮಾಡಿದೆ, ಈಗ ಬರದೇ ಹತ್ತು ಜನ, ಬಟ್ ಹತ್ತು ಜನ ಬಂದರೂ ಕೂಡ ಒಬ್ಬೊಬ್ಬರು ಕೂಡ ಹತ್ತು ಸಾವಿರ ಹದಿನೈದು ಸಾವಿರ ರೂಪಾಯಿವರೆಗೂ ವ್ಯಾಪಾರ ಮಾಡ್ತಾರೆ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಗುರುಗಳೇ, ದುಡ್ಡು ನೀರು ನೀರು ಥರ ಖರ್ಚಾಗಿದೆ ಗುರುಗಳೇ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸಾಲದವರು ಫೋನ್ ಮೇಲೆ ಫೋನ್, ಮೆಸೇಜ್ ಮೇಲೆ ಫೋನು ಮೆಸೇಜು, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ, ಕೂಗಾಡ್ತೀನಿ, ನಿನ್ನ ಮಾನ ಮರ್ಯಾದೆ ಕಳಿತೀನಿ, ರಿಲೇಟಿವ್ಸ್ ಫ್ರೆಂಡ್ಸ್ ಮುಂದೆ ಅಂತ ಇದ್ದಾರೆ. ಏನು ಮಾಡೋದು ಗೊತ್ತಾಗ್ತಾ ಇಲ್ಲ, ಯಾರಿಗೋ ದುಡ್ಡು ಕೊಟ್ಟಿದ್ದು ಬರ್ತಾ ಇಲ್ಲ, ಏನು ಮಾಡೋದು ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವು ಮನೇಲಿ ಪ್ರತಿಷ್ಠಾಪನೆ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಗೊತ್ತಾಯ್ತಲ್ಲ?
ಈ ಒಂದು ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು ನೀವು ಮಾಡಿದ ಸಾಕ್ಷಾತ್ ಮಹಾಲಕ್ಷ್ಮಿ ನಿಮಗೆ ಇದ್ದ ಇದ್ದಂಗೆ. ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗೀಕು ಆ ಥರದ್ದು ಏನೂ ಇಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು, ಅದರಲ್ಲೂ ಈ ಕಾರ್ತೀಕ ಸೋಮವಾರದ ದಿನ ನೀವು ಅದನ್ನು ತೆಗೆದುಕೊಂಡು ಮನೇಲಿ ಪ್ರತಿಷ್ಠಾಪನೆ ಮಾಡಿದ್ದೇ ಆಯಿತು ಅಂದರೆ ನಿಮ್ಗೆ ಅದ್ಭುತ ಸೃಷ್ಟಿಯಾಗುತ್ತೆ. ನಿಮ್ಗೆ ಎಲ್ಲ ರೀತಿಯಿಂದ ಹಣಕಾಸಿನ ಸಮಸ್ಯೆ ಬಗ್ಗೆ ಮರೆತುಬಿಡಿ, ಬೇರೆ ಬಗ್ಗೆ ಯೋಚನೆ ಮಾಡಿ. ಕರ್ಮ ಕಳೆದಿದ್ರೆ ಮಾತ್ರ ಏನು ತೊಗೊಳಕ್ಕಾಗೋದು, ಎಲ್ಲರೂ ಕೂಡ ಅಷ್ಟು ತೊಗೊಳಕ್ಕಾಗೋದು. ಹತ್ತು ಬಾರಿ ಸಂಕಲ್ಪ ಮಾಡಿ ಹನ್ನೊಂದನೇ ಬಾರಿ ಸ್ಟ್ರಾಂಗಾಗಿ ಮಾಡಬೇಕು. ನೀವು ಎಷ್ಟು ಸ್ಟ್ರಾಂಗಾಗಿ ಮಾಡುತ್ತೋ ನಿಮ್ಮ ಮನೇಲಿ ಹೇಗೋ ಬಂದು ನಿಮ್ಗೆ ಅಷ್ಟಲಕ್ಷ್ಮಿ ಯಂತ್ರ ಬಂದಿರುತ್ತೆ ನಾನು ಕೊಟ್ಟಿರುವಂಥದ್ದು. ನಾವು ಕೊರಿಯರ್ಲಿ ಕಳ್ಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡೋಗಿ. ನಿಮ್ಮ ಸಮಸ್ಯೆಯನ್ನು ಮರೆತು ಬಿಡಿ. ಹಣಕಾಸಿನ ಸಮಸ್ಯೆಗೆ ರಾಮಬಾಣ ಇನ್ನೇನೂ ಇಲ್ಲ, ಅದಕ್ಕೆ ಅಷ್ಟಲಕ್ಷ್ಮಿ ಯಂತ್ರವೇ ಗೊತ್ತಲ್ಲ, ಅದನ್ನ ಮಾಡ್ಕೊಳ್ಳಿ. ತುಂಬ ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರ. ಆವಾಗ ಬರ್ತಾಯಿದ್ರು ಕೊತ್ತಂಬರಿ ಸೊಪ್ಪು, ಕೊರವೆ ಸೊಪ್ಪು, ಒಂದು ಇದು ಏನು ಚಾಕ್ಲೇಟು, ಬಿಸ್ಕೆಟು ಇದೆಲ್ಲ ತೊಗೊಳ್ಳಿ. ಇವಾಗ ನಾನು ಅಕ್ಕಿ ಬೇಳೆ ಎಲ್ಲ ಮಾರ್ತಾಯಿದ್ದೀನಿ. ಒಬ್ಬೊಬ್ಬರು ಬಂದರೂ ಕೂಡ ಒಂದೊಂದು ಮೂಟೆ ತೊಗೊಂಡು ಹೋಗ್ತಾರೆ. ಕ್ಯಾಟ್ರಿಂಗ್ ಅವರು ಬರ್ತಾರೆ, ಅಡುಗೆ ಭಟ್ರು ಬರ್ತಾರೆ, ಒಟ್ಟಿಗೆ ರೇಷನ್ ಅವರು ಬರ್ತಾರೆ, ಹೋಟ್ಲವ್ರು ಬರ್ತಾರೆ, ಎಲ್ಲ ಬಂದು ಒಂದು ಎರಡೆರಡು ಮೂಟೆ ಮೂರು ಮೂರು ಮೂಟೆ ತೊಗೊಂಡೋಗ್ತಾರೆ ಅಂತ ಬರೋದೇ ಹತ್ತು ಜನ. ಬಟ್ ಒಬ್ಬೊಬ್ಬರು ಅಂತಂದರೆ ಜಾಸ್ತಿ ಇಲ್ಲ, ಒಂದೂವರೆ ಸಾವಿರ ರೂಪಾಯಿ ಇದ್ದಿದ್ದು ಮೊದಲು ಚಿಕ್ಕ ಅಂಗಡಿಗೆ ಮೂರು ಜನ ಕೆಲಸಕ್ಕೆ ಇಟ್ಕೋತಾ ಇದ್ದೆ. ಈಗ ಏನು ಮಾಡಿಬಿಟ್ಟಿದ್ದಾನೆ ಅಂತಂದರೆ ದೊಡ್ಡ ಅಂಗಡಿ ಮಾಡಿ ಎಲ್ಲ ಒಂದು ಈ ಥರ ಒಂದು ಸಿಸ್ಟಮು, ನಿಮಗೆ ಮೂಟೆ ಬೇಕಾ ಫೋನ್ ಮಾಡಿ ಮನೆಗೆ ತಲುಪಿಸ್ತೀನಿ ಅಂತ, ನಿಮ್ಮ ಫೋನ್ ಮಾಡಿ ನಾನು ಅಂಗಡಿಗೆ ತಲುಪಿಸ್ತೀನಿ ಅಥವಾ ಹೋಟ್ಲಿಗೆ ತಲುಪಿಸ್ತೀನಿ ಅಥವಾ ನೀವು ಇರೋಂಥ ಜಾಗಕ್ಕೆ ತಲುಪಿಸ್ತೀನಿ ಅಂತ ಎಲ್ಲ ಫೋನ್ ಮಾಡಿದೆ ಅಂತ ಎಲ್ಲ ಹೋಗ್ತಾನೆ. ಒಬ್ಬ ಟಿ ವಿ ಎಸ್ ಕೊಟ್ಟಿಟ್ಕೊಂಡಿದ್ದಾನೆ ಒಬ್ಬ ಹುಡುಗ, ಅವನೆಲ್ಲ ಪ ಅವ್ನಿಗೆ ಇಷ್ಟಕ್ಕಂತ ಕಮಿಷನ್, ಒಂದು ಮೂಟೆ ತೊಗೊಂಡೋಗಿ ಇಷ್ಟು ಒಂದು ಐದು ಕಿಲೋಮೀಟ್ರ್ ಒಳಗಡೆ ಆಗ್ತು ಅಂತಂದರೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಅಷ್ಟೇ ಕೊಡೋದು. ಅವ್ನು ಅಷ್ಟೇ ಕೆಲಸ, ಅವ್ನ ಅಂಗಡಿ ಒಳಗಡೆ ಬರಲ್ಲ, ಮೂಟೆ ಎತ್ಕೊಂಡು ಹೋಗ್ತಾನೆ, ಎಲ್ಲೋ ಹೋಗ್ಬೇಕು ಅಲ್ಲಿ ಹಾಕ್ತಾನೆ, ಬಂದ್ಬಿಡ್ತಾನೆ. ಅವ್ನ ಕಮಿಷನ್ನು ಮೂವತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ ಅಷ್ಟು ಒಳಗಡೆ. ಮತ್ತು ಅವ್ರು ಫೋನ್ ಮಾಡಿ ಹೇಳ್ಬಿಡ್ತಾರೆ, ಮೂರು ಮೂಟೆ ಕಳಿಸ್ಬಿಡಿ ಅಕ್ಕಿ, ಒಂದು ಮೂಟೆ ಇದನ್ನು ಕಳಿಸ್ಬಿಡಿ, ಈರುಳ್ಳಿ ಕಳಿಸ್ಬಿಡಿ, ಹಿಂಗೆ. ಆವಾಗ ಮೂರು ಜನ ಇದ್ದಾರಲ್ಲ, ಇವು ಸೂಪರ್ ಮಾರ್ಕೆಟ್ ಥರ ಮಾಡಿ ಜನಗಳು ಇವರಾಗಿದ್ದು ಇವರೇ ಹೋಗ್ತಾರೆ, ಬುಟ್ಟಿ ಒಳಗಡೆ ತೆಗೆದುಕೊಂಡು ಬರ್ತಾರೆ, ಬುಟ್ಟಿ ಒಳಗಡೆ ತೆಗೆದುಕೊಂಡು ಬಂದು ಇವ್ರ ಹತ್ರ ಬಿಲ್ ಹಾಕಿಸ್ಕೋತಾರೆ. ಚಿಕ್ಕ ಪ್ರಾವಿಷನ್ ಸ್ಟೋರ್ ಇಟ್ಕೊಂಡು ಅಷ್ಟಲಕ್ಷ್ಮಿ ಯಂತ್ರ ಮತ್ತು ನಾನು ಹೇಳುವಂಥ ವಸ್ತುವನ್ನು ಇಟ್ಟು ದೊಡ್ಡ ಅಂಗಡಿ ಮಾಡಿ ಖರ್ಚು ಕಡಿಮೆ ಮಾಡಿಕೊಂಡು ಸಿಕ್ಕಾಪಟ್ಟೆ ಲಾಭ. ಈಗ ಒಂದೂವರೆ ಸಾವಿರ ರೂಪಾಯಿ ಆಗ್ತದೆ, ಇವಾಗ ದಿನಕ್ಕೇ ಹದಿನೈದರಿಂದ ಹದಿನೆಂಟು ಸಾವಿರ ರೂಪಾಯಿವರೆಗೂ ಲಾಭನೇ ಬರುತ್ತೆ, ಎಲ್ಲ ಖರ್ಚು ಕಳೆದು ಹಂಗಾಯಿತು ಗೊತ್ತಲ್ಲ. ಆ ಒಂದು ವಸ್ತು ಯಾವುದು ಅಂತಂದರೆ ಮೊದಲನೇದಾಗಿ ಗೋಮತಿ ಚಕ್ರ. ಅದರಲ್ಲೂ ಯಾವ ಚಕ್ರ? ದೊಡ್ಡ ಗೋಮತಿ ಚಕ್ರ.
ಗೊತ್ತಲ್ಲ, ಈ ಥರ ಒಂದು ಗೋಮತಿ ಚಕ್ರ ನಿಮಗೆ ಸಿಗೋದು ಸಿಕ್ಕಾಪಟ್ಟೆ ಇದು. ನೋಡಿ, ಈ ನಾವೊಂದು ಚಿಕ್ಕ ಚಿಕ್ಕದು ಸಿಗುತ್ತೆ ಇದು, ಆದರೆ ಈ ಥರ ದೊಡ್ಡ ಗೋಮತಿ ಚಕ್ರ ಸಿಗಲ್ಲ. ಈ ಥರ ದೊಡ್ಡ ಗೋಮತಿ ಚಕ್ರ ಸಿಕ್ತಂದ್ರೆ ಪಟ್ಟಂತ ತಗೊಬಿಡಿ, ಎಲ್ಲೇ ಹೋದರೂ ತಗೊಬಿಡಿ, ನಮ್ಮ ಹತ್ರ ಸಿಗುತ್ತೆ. ನಾವು ಇದನ್ನು ಪೂಜೆ ಮಾಡಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಶಕ್ತಿಯನ್ನು ತುಂಬಿ ಕೊಡ್ತೀವಿ, ಅದು ಸಖತ್ತಾಗಿ ವರ್ಕ್ ಆಗುತ್ತೆ ಇದು. ಇದನ್ನು ನೀವು ಗಲ್ಲಾ ಪೆಟ್ಟಿಗೆಯಲ್ಲಿಡಬೇಕು. ಮತ್ತು ಮರ್ಕ್ಯುರಿ ಲಕ್ಷ್ಮಿ, ಪಾದರಸದ ಲಕ್ಷ್ಮಿ, ಅದನ್ನು ಕೂಡ ನೀವು ಮನೆಯಲ್ಲಿ ಇಟ್ಟು ಅಂತಂದೇ ಆಯಿತು ಅಂತಂದರೆ ನಿಮಗೆ ಸಿಕ್ಕಾಪಟ್ಟೆ ದುಡ್ಡು ಬರುತ್ತೆ. ಗಲ್ಲಾ ಪೆಟ್ಟಿಗೆಯಲ್ಲಿ ಏನಾರು ಇಟ್ಟು ಅಂತ ಗಲ್ಲಾ ಪೆಟ್ಟಿಗೆ ಫುಲ್ ತುಂಬ ಹೋಗ್ಬಿಡುತ್ತೆ, ನಂಬರ್ ಒನ್. ನೀವು ಅದನ್ನು ಬೀರುವನಲ್ಲಿ ಇಡ್ತು ಅಂತಂದರೆ ಒಡವೆಗಳು ಡಬಲ್ ಆಗುತ್ತೆ, ಗೊತ್ತಲ್ಲ. ಆ ಥರ ಒಂದು ಅದ್ಭುತವಾದಂಥ ಒಂದು ವಸ್ತು ಇದಾಗುತ್ತೆ. ಮರೆಯದೆ ಈ ಒಂದು ವಸ್ತುವನ್ನು ನೀವಿಟ್ಟು ಪೂಜೆಯನ್ನು ಮಾಡಿ, ಮತ್ತು ಗಲ್ಲಾ ಪೆಟ್ಟಿಗೆಯಲ್ಲೇ ಇಡಿ, ಖಂಡಿತವಾಗ್ಲೂ ಚೆನ್ನಾಗುತ್ತೆ, ಒಳ್ಳೆಯದಾಗುತ್ತೆ. ಮತ್ತು ಯಾರ್ಯಾರಿಗೆ ನಿಮ್ಮ ಮನೆಯಲ್ಲಿ ಒಡವೆಗಳು ಜಾಸ್ತಿ ಆಗಬೇಕು ಮತ್ತು ಗಲ್ಲಾ ಪೆಟ್ಟಿಗೆ ತುಂಬೋಗಬೇಕು ಅನ್ನೋಂಥವ್ರು, ನಾನು ಇಲ್ಲಿ ಸಂಕಲ್ಪವನ್ನು ನಿಮ್ಮ ಹೆಸರನ್ನ ಬರೆದು ಕಳಿಸಿ, ನೀವಲ್ಲಿ ತಂತ್ರವನ್ನು ಮಾಡಿ ನನ್ನ ಸಂಕಲ್ಪ ಮಾಡ್ತೀನಿ. ಏನಂತ ಕಳಿಸ್ಬೇಕು ಅಂದರೆ, ಅಮ್ಮ ಮಹಾಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನಿಲ್ಲಿ ಸಂಕಲ್ಪವನ್ನು ನಿಮ್ಮನ್ನು ಮಾಡ್ತೀನಿ, ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಅದೆಲ್ಲ ವಿಶೇಷವಾದಂಥೊಂದು ತಂತ್ರದ ವಿಚಾರ. ಇನ್ನು ಆಧ್ಯಾತ್ಮ ಪಯಣ ಅಂತ ನಾವು ಈ ಬಾರಿ ಇಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ ಪೂರಿ ಜಗನ್ನಾಥಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಸಾಕ್ಷಾತ್ ಕೃಷ್ಣನ ಒಂದು ಹೃದಯದ ಭಾಗ, ಕೃಷ್ಣನ ಹೃದಯ ಅಲ್ಲಿದೆ. ಹಾಗಾಗಿ ಅಂತ ಒಂದು ಪವಿತ್ರವಾದಂಥ ಒಂದು ಪುಣ್ಯಕ್ಷೇತ್ರಕ್ಕೆ ನಾವೆಲ್ಲ ಹೋಗೋಣ. ಹಾಗಾಗಿ ಖಂಡಿತ ನೀವು ಕೂಡ ಬನ್ನಿ, ಆ ಒಂದು ಸಾಕ್ಷಾತ್ ಕೃಷ್ಣನ ಅನುಗ್ರಹವನ್ನು ನೀವು ಪಡ್ಕೊಳ್ಳಿ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಒಂದು ಆಫೀಸ್ಗೆ ಕರೆ ಮಾಡಿ ನೀವು ಅದರ ಬಗ್ಗೆ ತಿಳ್ಕೊಳ್ಳಿ. ಅದ್ಭುತವಾದಂತಹ ಒಂದು ಇದು ಆಧ್ಯಾತ್ಮ ಪಯಣ. ಸಾಕ್ಷಾತ್ ಶ್ರೀ ಕೃಷ್ಣನನ್ನು ನಾವು ಆರಾಧನೆ ಮಾಡುವಂಥದ್ದು. ಯಾಕಂದರೆ ನಾವು ಭಗವಂತನ ಒಲಿಸ್ಕೊಳ್ಳೋದಕ್ಕೆ ಏನು ಮಾಡಬೇಕು ಅಂದರೆ ದರ್ಶನವನ್ನು ಮಾಡಬೇಕು. ದರ್ಶನವನ್ನು ಮಾಡಿ ನಮ್ಮ ಒಂದು ಹೃದಯದಲ್ಲಿ ಇಟ್ಕೊಳ್ಬೇಕು. ಯಾರ್ಯಾರು ಪೂರ್ವ ಜಗನ್ನಾಥನ ಒಂದು ದರ್ಶನವನ್ನು ಮಾಡ್ತೀರೋ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಅನ್ನುವಂಥದ್ದು ಆಗೋದೇ ಇಲ್ಲ. ಅಂತ ಒಂದು ಅದ್ಭುತವಾದಂಥ ಒಂದು ಮಹಾನುಭಾವ ಶ್ರೀಕೃಷ್ಣ ಪರಮಾತ್ಮ, ಕೃಷ್ಣ ಒಂದೇ ಜಗದ್ಗುರುಮ್ ಅಂತ. ಖಂಡಿತವಾಗ್ಲೂ ಕೂಡ ನಾವೆಲ್ಲರೂ ಕೂಡ ಆ ಒಂದು ಆಧ್ಯಾತ್ಮ ಪಯಣಕ್ಕೆ ನಾವು ಹೋಗೋಣ. ಜನವರಿ ತಿಂಗಳಲ್ಲಿರುತ್ತೆ. ಹೆಚ್ಚಿನ ಮಾಹಿತಿಗೆ ನಮ್ಮ ಒಂದು ಆಫೀಸ್ಗೆ ಕಾಲ್ ಮಾಡಿ. ಈ ವಧುವರರ ಮಾಹಿತಿ ಕೇಂದ್ರ, ಈ ಒಂದು ಮಾಹಿತಿ ಕೇಂದ್ರ ಅಂದರೆ ನಮ್ಮ ಹತ್ರ ತುಂಬ ಒಳ್ಳೊಳ್ಳೆ ಜಾತಕ ಇರುವಂತಹ ಹೆಣ್ಣು ಮತ್ತು ಗಂಡುಗಳು ಬರ್ತವೆ. ಗುರುಗಳು ಯಾರು ಇದ್ದರೆ ನೋಡಿ ಅಂತ ಹೇಳ್ತಾರೆ. ಹಾಗಾಗಿ ಅದಕ್ಕೊಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ನಾವು ತುಂಬ ಸುಮಾರು ಜನಕ್ಕೆ ಹೆಣ್ಣು ತೋರಿಸುವಂಥದ್ದು, ಗಂಡು ತೋರಿಸುವಂಥದ್ದು ಮಾಡ್ತಾರೆ. ತೋರಿಸುವಂಥದ್ದು ಅಂದರೆ ಅವ್ರಿಗೆ ಪ್ರೊಫೈಲ್ ಕಳಿಸಿ ಇಷ್ಟ ಆಯಿತು ಅವರು ಮಾತಾಡ್ಕೋತಾರೆ. ಅದ್ಭುತವಾದಂಥ ಒಂದು ಹೆಣ್ಣು ಗಂಡಿನ ಒಂದು ಮಾಹಿತಿ ಸಿಗುತ್ತೆ. ಇದು ಉಚಿತವಾಗಿರುತ್ತೆ. ನಿಮಗೂ ಒಂದು ಹೆಣ್ಣು ಗಂಡಿನ ಒಂದು ಮಾಹಿತಿ ಬೇಕು ಅಂತಂದರೆ ನಮ್ಮ ಆಫೀಸಿಗೆ ಫೋನ್ ಮಾಡಿ ನಿಮ್ಮ ಬಯೋಡೇಟಾ ಮತ್ತು ಫೋಟೋವನ್ನು ಕಳಿಸಿ. ಒಳ್ಳೆಯ ವಧು ಮತ್ತು ವರರು ಸಿಕ್ತು ಅಂತಂದರೆ ಖಂಡಿತವಾಗ್ಲೂ ಕೂಡ ಅವರ ಒಂದು ಸಂಪರ್ಕವನ್ನು ನಿಮಗೆ ಮಾಡಿಸೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಈಗಾಗಲೇ ಈ ಥರ ಮಾಡಿ ಸುಮಾರು ಒಂದು ನಲವತ್ತು ಮದುವೆಗಳು ನಮ್ಮ ಕಡೆಯಿಂದ ಆಗಿದೆ. ಹಾಗಾಗಿ ನಿಮ್ಮ ಕಡೆ ಅಥವಾ ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸು ಇತ್ತು ಅಂತಂದರೆ ಅವ್ರ ಫೋಟೋ ಬಯೋಡೇಟಾ ನಮಗೆ ಕಳಿಸಿ. ಇದು ಉಚಿತವಾಗಿರುತ್ತೆ ಖಂಡಿತವಾಗೂ ಕೂಡ. ಇದೆಲ್ಲ ಒಂದು, ಯಾಕಂದರೆ ಒಂದು ಮದುವೆ ಮಾಡೋಂಥದ್ದು ಒಂದು ಪುಣ್ಯದ ಕೆಲಸ. ಹಾಗಾಗಿ ಒಂದು ಮ ವಧುವರರ ಮಾಹಿತಿ ಕೇಂದ್ರಕ್ಕೆ ನೀವೆಲ್ಲರೂ ಕೂಡ ಭಾಗಿಯಾಗಿ.